ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಒಳ್ಳೆಯ ಸಂಸ್ಕಾರದಿಂದ ಸಮಾಜ ಪರಿವರ್ತನೆ ಹಾಗೂ ತಮ್ಮ ಹಕ್ಕು ಸಿಗದೇ ಇದ್ದಾಗ ಪ್ರಶ್ನೆ ಮಾಡಬೇಕು ಮತ್ತು ನ್ಯಾಯ ಸಿಗದೇ ಇದ್ದಲ್ಲಿ ಹೋರಾಟ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಇನ್ನು ಅನೇಕ ಇಂತಹ ವಿಷಯಗಳ ಕುರಿತು ಹೇಳಿದರು. ಶುಕ್ರವಾರರಂದು ಚಿಕ್ಕೋಡಿ ತಾಲೂಕಿನ ಸಿದ್ದಾಪುರವಾಡಿ ಗ್ರಾಮದಲ್ಲಿ ಭೀಮಗರ್ಜನೆ ಯುವರಾಜ ಬಣ ಸಂಘಟನೆ ಹಮ್ಮಿಕೊಂಡಿದ್ದ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಜಾಗೃತಿ ಸಲಹಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಹಳ್ಳಿಯಲ್ಲಿ ನಡೆದ ಅಪ್ರಾಪ್ತ ಬಾಲಕಿಯ ಬಾಲ್ಯ ವಿವಾಹ ಹಾಗೂ ಡಾಕ್ಟರ್ BR Ambedkar ಅವರ ಮೂಲ ಸಿದ್ಧಾಂತ, ಉದ್ದೇಶ, ಆಶಯಗಳನ್ನು ಬಿಡಿಸಿ ಹೇಳಲಾಯಿತು. ನಂತರ ಹಲವು ಸಮಸ್ಯೆಗಳನ್ನು ಆಲಿಸಿ ಮನವಿಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಮಾತನಾಡಿ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡುವುದರ ಕುರಿತು ಹೇಳಿದರು. ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯುವರಾಜ್ ಕಾಂಬ್ಳೆ ವಹಿಸಿದರು. ಬೌದ್ಧ ಧರ್ಮಗುರು ಮಂತಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿ, ತಾಲೂಕು ದಂಡಾಧಿಕಾರಿಯಾದ CS Kulkarni, THO Sukumar Bagayi, DDPI Sitaram, ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ತಾಲೂಕು ಪಂಚಾಯತ್ ಚಿಕ್ಕೋಡಿ ಶಿವಾನಂದ್ ಶಿರ್ಗಾಂವೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಶ್ರೀಮತಿ ಅರ್ಚನಾ ಸಾನೆ, ಡಿಡಿಪಿಒ ಸಂತೋಷ್ ಕಾಂಬ್ಳೆ, ಹೀಗೆ ಸಂಬಂಧಪಟ್ಟ ಹಲವು ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಮಹಾದೇವ್ ಕೋಳಿ ಸ್ವಾಗತಿಸಿದರು ಮತ್ತು ಭಾರತ ಕಲಾಚಂದ್ರ ನಿರೂಪಿಸಿದರು.
ಅವಾಜ್ ಮಾಡಿದ್ರೆ ಏನಾಗ್ತದೆ ಗೊತ್ತಾ? ಅದು ಕಾನ್ಸಂಟ್ರೇಷನ್ ಹೋಗ್ತದ್ರಿ. ಸಿದ್ದಾಪುರ ವಾಡಿಗೆ ನನ್ನ ಮಗನ ಸಮಾನ ಯುವರಾಜ್. ನನ್ನ ಮಗನಿಗೆ 22 ವರ್ಷ, ನಿಂಗೆಷ್ಟು? 25 ವರ್ಷ. ಅವನ ಪ್ರೀತಿ, ಅವನ ಅಭಿಮಾನ, ನಮ್ಮ ಸಂತೋಷ ಮತ್ತು ಸಂಗಡಿಗರು ನನ್ನ ಬೆನ್ನಿಂದ ಬಿದ್ದು ಒಂದು ತಿಂಗಳಿಂದ ನಮ್ಮ ಊರಿಗೆ ಬರ್ಬೇಕು, ನಮ್ಮ ಊರಿಗೆ ಬರ್ಬೇಕು. ಯಾವ ಊರು? ಸಿದ್ದಾಪುರವಾಡಿ. ಎಲ್ಲದದು? ಚಿಕ್ಕೋಡಿ. ಆಯ್ತು, ಬಂದೇ ಬಿಡೋಣ. ಆ ಪ್ರೀತಿಗೆ, ಆ ಅಭಿಮಾನಕ್ಕೆ, ಆ ಇಡೀ ಯುವರಾಜನ ಇಡೀ ಫ್ಯಾಮಿಲಿ, ಪೃಥ್ವಿರಾಜ್ ಮತ್ತಿನ್ಯಾರು, ದೇವರಾಜು, ಯುವರಾಜು ಮತ್ತೆ ಅವ್ರ ತಂದೆ ಶಿವರಾಮು, ತಾಯಿ ಲಕ್ಷ್ಮೀಬಾಯಿ, ಎಲ್ಲರಿಗೂ ಈ ಕಾರ್ಯಕ್ರಮವನ್ನ ಇಷ್ಟು ಸುಂದರವಾಗಿ ಆಯೋಜಿಸಿದಂತ ಇಡೀ ಆ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಪೂಜ್ಯನೀಯ ದಮ್ಮದೀಪದವರಿಗೂ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲೆ ಇರುವಂತ ಎಲ್ಲ ನನ್ನ ಮಕ್ಕಳು, ಕಾರ್ಯಕರ್ತರು, ಜೈ ಭೀಮ್ ಅಂತ ಕೂಗಿದಂತ ಎಲ್ಲ ಅಂಬೇಡ್ಕರ್ ಮಕ್ಕಳಿಗೂ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತು ನಾನು ಬಂದಿರೋ ಉದ್ದೇಶ ಅಂಬೇಡ್ಕರ್ ಅವರ ಒಂದು ಸಂಕಲ್ಪವನ್ನ ನಾನು ತಗೊಂಡು ಬಂದಿರೋದು. ಏನದು ಅಂಬೇಡ್ಕರ್ ಅವರ ಸಂಕಲ್ಪ? ನನ್ನ ಜನ ತಿಳುವಳಿಕೆ ಪಡ್ಕೋಬೇಕು. ಏನ್ ಅಂಬೇಡ್ಕರ್ ಅವರ ಸಂಕಲ್ಪ? ನನ್ನ ಜನ ತಿಳುವಳಿಕೆ ಪಡ್ಕೋಬೇಕು. ದಾರಿಯಲ್ಲಿ ಬರ್ತಾ ಕಾರಲ್ಲಿ ಒಂದು ತಾಯಿ ಬಂದ್ರು. ನನ್ನನ್ನು ಬಂದು ಕೈ ಹಿಡ್ಕೊಂಡು, ನನ್ನ ಕೈನ ಹಣೆಗೆ ಒತ್ಕೊಂಡು ಮಾತಾಡಿದ್ರು. ಏನವ್ವ, ಏನ್ ಮಾಡ್ತೀಯವ್ವ ಅಂತ ಕೇಳಿದೆ. ನಾವು ಹೊಲ ಮಾಡ್ತೀವ್ರಿ ಅಂತಂದ್ರು. ಎಷ್ಟು ಎಕರೆ ಹೊಲ ಇದಾವ? 1 ಎಕರೆ ಇದಾವ. ನೀವು ಬೇರೆ ಏನು ಮಾಡೋದಿಲ್ವಾ? ಇಲ್ಲವ. ಯಾವ ಸಮುದಾಯನವ ನೀವು? ಕುರುಬ ಸಮುದಾಯ. ಆಯ್ತು, ಕುರಿ ಮೇಯಿಸೋದಿಲ್ವಾ ನೀವು? ಇಲ್ಲವ. ಹೌದಲ್ಲ, ನಮ್ಮ ಸರ್ಕಾರದಲ್ಲಿ ಒಂದು ಸ್ಕೀಮ್ ಇದೆ, ಅದು ಬರೀ ಕುರುಬರಿಗೆ ಅಂತಲ್ಲ, ಎಲ್ಲ ಸಮುದಾಯದವರಿಗೆ, ಒಕ್ಕಲ್ತನ ಮಾಡೋರಿಗೆ, ಹೊಲ ಮಾಡೋರಿಗೆ. ಇಷ್ಟ ಎಕರೆ ಅಂತ ನಿಮ್ಮ ಹತ್ರ ಜಮೀನ್ ಇದ್ರೆ ಇಷ್ಟು ಕುರಿ ಅಂತ ಅರ್ಧ ದುಡ್ಡು ಸರ್ಕಾರನೇ ಹಾಕಿ ಅರ್ಧ ದುಡ್ಡು ನಿಮ್ ಕಡೆ ಕಟ್ಸ್ಕೊಂಡು ಕೊಡ್ತೈತಿ. ಇವತ್ತು ಕುರಿ ಇದ್ದವನು ಬಹಳ ದೊಡ್ಡ ಶ್ರೀಮಂತ ಆಗಿದ್ದಾನ್ರಿ. ನಮ್ಮ ಹೆಣ್ಮಕ್ಳೆಲ್ಲ ಒಕ್ಕಲ್ತನ ಮಾಡೋರೆಲ್ಲ ಕೈ ಎತ್ರಿ ನೋಡೋಣ. ಒಕ್ಕಲ್ತನ ಅಂದ್ರೆ ನೋಡ್ರಿ, ಎಲ್ಲ ಹೆಣ್ಮಕ್ಳು ಒಕ್ಕಲ್ತನ ಮಾಡೋರೆ. ಗಂಡಸ್ ಮಕ್ಳು ಯಾರು ಮಾಡ್ತೀರಿ? ಕೈ ಎತ್ರಿ. ಏ, ಕೈಯೇ ಎತ್ತಂಗಿಲ್ಲ. ಅಂದ್ರೆ ಹೆಣ್ಣು ಮಕ್ಕಳೇ ಒಕ್ಕಲ್ತನ ಮಾಡೋದು, ಗಂಡ್ ಮಕ್ಳು ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಆ, ಏನ್ ಕೆಲ್ಸ? ಆ? ಕೇಳಿಸೋದಿಲ್ಲ. ಹೊಲ. ಹಾ, ಕೇಳಿಸ್ತಿದ್ಯಾ ನಿಮ್ಗೆಲ್ರಿಗೂ? ಆವಾಜ್ ಬರ್ತಿದ್ಯೇನೋ ತಮ್ಮ? ಹಾ, ಇಲ್ಲ, ಆ ಮೈಕ್ ಕೊಡ್ರಿ, ಅದು ಇನ್ನೊಂದು ಇತ್ತಲ್ರಿ.